ಹಾ, ಬಸ್ ಬಂದು ಕಾಯ್ತಾ ನಿಂತಿರ್ತತಿ, ಇವ್ರೇನು ಒಂಟು ಬರೋದಿಲ್ಲ ನೋಡು. ಹಾ, ಏಟೊತ್ತಾಯ್ತು ಈ ರಂಗವ್ವ ಬರ್ತೀನಿ ಅಂತ ಹೇಳಿ. ಆ ಜ್ಯೋತಿಗೆ ಬರ್ತೀನಿ ಅಂತಾಳೆ, ಟೈಮ್ ಸರಿಯಾಗಿ ಒಂಟು ಬರೋದೇ ಇಲ್ಲ. ಏಟ ತನಕ ಏನು? ಅಯ್ಯೋ, ಬರ್ತಾ ತಡಿಯತ್ತೆ, ಏನೋ ಬಸ್ಸಿಗೆ ಟೈಮ್ ಐತಂತೆ. ಯಾರು ನಿನಗೆ ಬಸ್ಸಿನ ಟೈಮ್ ಒಳ್ಳೆಯರು? ನಾನು ಸಂಜೆಗೆ ಬಸ್ಸು ಅಂತ ಮಾಡಿದ್ನಪ್ಪ, ನೀನು ಇನ್ನೂ ಏನೋ ರೆಡಿನೇ ಮಾಡ್ಕೊಂಡಿಲ್ಲ, ಒಂಡ್ರಿ ಒಂಟೆ ಅಂತ ಒಂಡ್ಸ್ಕೊಂಡು ಕರ್ಕೊಂಬಂದ್ಬಿಟ್ಟೆ. ಏ ಹೋಗ್ಲಾ, ರಂಗವ್ವ ಕರ್ಕೊಂಬರಗ್ಲ, ಊರಲ್ಲಿ ಒಂಟು ನಿಂತ್ಕೊಂಡದಾರ ದಾರಿಗೆ ಬರ್ತಿ ಏನು ಹೋಗ್ಬೇಕಂತ, ಬಸ್ ಹೋಯ್ತತೆ ಅಂತ ಹೇಳಿ ಕರ್ಕೊಂಬ ಇಲ್ಲಿ. ಅಯ್ಯೋ ಬಂತು ಬಿಡು ರಂಗವ್ವನೇ, ಮತ್ತೆ ಕಳಿಸ್ತೀಯ ಕರಿಯಕ್ಕೆ. ನೋಡ್ ರಂಗವ್ವ, ಇಟ್ಟೊತ್ತಾಯ್ತು. ಹೇಳಿದ್ದಿಲ್ಲ ಬೇಗನೆ ಅಂತ. ಅತ್ತೆ ಇಲ್ಲಿ ವಟ ವಟ ಅಂತ ಐತ್ ನೋಡು, ನೀನು ಬೇಗ ಬರೋದಕ್ಕೆ ನಾವು ಬೈಸ್ಕೊಂತ ನಿಂತ್ಕೊಂಡಿದ್ದೀವಿ. ನಾನು ಇನ್ನೂ ಬೇಗನೆ ಬರ್ತಿದ್ದೆ, ಇವ್ನು ಗುಂಡು ಬರ್ತಾನೆ ಅಂತ ಅನ್ನ, ಗುಂಡು ಬರ್ತಾನೆ ಅಂತ ನೀನು ಬೆಳಗ್ಗೆ ಮನೆ ತಾವು ಕಂಡಾಗ ಹೇಳತ್ತಾಗಿಂತ ಈ ಚಿನ್ನಿ ಆಟ ಮಾಡ್ಕೊಂತ ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ಹಾ, ಅವ್ರ ಅವ್ವ ಕಳ್ಸಕ್ಕೆಲ್ಲ ಇವಳು ಬಿಡಂಗಿಲ್ಲ ಅಂತ ಮಾಡಿದ್ಲು, ಅವಳನ್ನು ಒಂಡಿಸ್ಕೊಂಡ್ ಬರತ್ತಿಗೆ ಇಟ್ಟೊತ್ತಾಯ್ತು ನೋಡು. ಯೋಟ್ ಹೇಳಿದ್ರು ಮಾತೇ ಕೇಳೋದಿಲ್ಲ ಅಂತವೆ. ಹಾ, ಹೋಮ್ವರ್ಕ್ ಮಾಡಿಲ್ಲ ಅಂತ ಅವಳು, ಇಲ್ಲವ ಬಂದ್ ಮಾಡ್ತೀನಿ ಅಂತ ಇವಳು, ಅದಕ್ಕೆ ಲೇಟ್ ಆಯ್ತು ನೋಡು. ಯಾಕೋ ನಡ್ರಿ ಹೋಗೋಣ. ಟೈಮ್ ಆತ್, ನೀನು ಬೈಕಂತ ನಿಂತಿದ್ದೀರ ಹುಡುಗಿಗೆ. ನಾನು ಅದೇ ಇವಳು ಚಿನ್ನ ಮಾಡ್ತೀನಿ ಅನ್ನೋದಕ್ಕೆ ನಾನು ಟೋಮ್. ಬಸ್ ಹೋದ್ರೆ ಗೊತ್ತಾಯ್ತೈತೆ ನಿಮಗೆ, ಟೈಮ್ ಸರಿಯಾಗಿ ಹೋಗ್ರಿ ಅಂತ ಎಲ್ಲಿ ನಮ್ಮ ಮನೆಯವರು ಹೋಗುದು ಹೋಗುದು ಉಪ್ಪಿನಕಾಯಿ ಹಾಕಿ ಒಣಸ್ ಕಳಿಸಿದ್ದಾರೆ. ಇವಳು ನೋಡಿದ್ರೆ ಸಂಜೆ ಬಸ್ಸು ಅಂತಾಳೆ, ನಮ್ಮ ಅಯ್ಯಪ್ಪ ನೋಡಿದ್ರೆ ಈಗಲೇ ಬಸ್ಸು ಅಂತೈತೆ. ಯಾರು ನಂಬ ನಾನು? ಹಾ, ಇವಳು ಯಾವಾಗ ಹೋಗಿದ್ಲಂತೆ, ಸಂಜೆ ಮೇಲೆ 3 ಗಂಟೆ ಮೇಲೆ ಇತ್ತಂತೆ ಮಂತ್ರಾಲಯಕ್ಕೆ. ಹೌದನವ, ಈಗ ಟೈಮಿಂಗ್ಸ್ ಕರೆಕ್ಟಾಗಿ ಕೇಳ್ಕೊಂಡಿರಿ, ಇಲ್ಲ ಮತ್ತೋಗಲ್ಲಿ ಬಸ್ ಸ್ಟ್ಯಾಂಡ್ ಕಾಯಂಗಾದತ್ತು, ಇಲ್ಲಾಂದ್ರೆ ನಾವು ಹೋಗೈತಿ ಬಸ್ ಹೋದ್ಗಿದತ್ತು. ನೀವು ಕೇಳ್ಕೊಂಡಲ್ಲೇ ಹೊಂಟಿದ್ದೀರಿ ಹೆಂಗ ಅಂತ. ನೋಡ್ ನೋಡ್ರಿ, ಇವಾಗ ಹೋಗಿ ನೋಡ್ಕೊಳ್ಳೋಣಂತೆ. ಏ ಚಿನ್ನಿ ಗುಂಡ, ಹಾ ಇಬ್ರು ಒಂದೇ ತವ ಇರ್ಬೇಕು. ಅತ್ತಿನಿತ್ತಾಗ ಇತ್ತಿನತ್ತಾಗ ಆಡ್ಕಿಂತ ಓಡಾಡಿದ್ರಿ ಅಂತಂದ್ರೆ ನೋಡ್ ಮತ್ತೆ ಅಲ್ಲೇ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಹೋಗ್ಬಿಡ್ತೀವಿ. ಹಾ, ಈಗಲೇ ಹೇಳಿದ್ದೀನಿ ಮತ್ತೆ. ಕುಣ್ಕೊಂಡ್ರಪ್ಪ, ಕುಣ್ಕೊಂಡ್ಕಂತ ಕುಣ್ಕೊಂಡ್ಕಂತ ನಾನು ಬರ್ತೀನಿ ನಾನು ಬರ್ತೀನಿ, ಎಲ್ಲಿಗೆ ಹೊಂಟ್ರು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬರೋದಲ್ಲ. ಹಾ, ಸೈಲೆಂಟಾಗಿ ಇರ್ಬೇಕು. ಎಲ್ಲ ನೋಡಿ ನೋಡಿತ್ತಕ್ಕ ಅಂಗಡಿ ಮನೆ ನೋಡಿ ನೋಡಿತ್ತಕ್ಕ ನನಗೆ ಇದನ್ನು ಕೊಡ್ಸು, ನನಗೆ ಅದನ್ನು ಕೊಡ್ಸು, ನನಗೆ ಇದನ್ನು ಕೊಡ್ಸು ಅಂತಂದ್ರೆ ನಾನು ಏನು ಕೊಡ್ಸೋದಿಲ್ಲ. ಹೋಗಿ ಬರಕ್ಕಷ್ಟೇ ನಿಮ್ಮ ಅಪ್ಪ ಚಾರ್ಜ್ ಕೊಟ್ಟಿರೋದು ಹೇಳಿದ್ದೀನಿ ಕೇಳಿ. ಹಾ, ಬರ್ರಿ ಬಿರ್ಬಿರ್ನಿ, ಕೈ ಹಿಡ್ಕೊಂಡಿರ್ಬೇಕು. ಎಲ್ಲರೂ ಹೋದ್ರಿ ತಿನ್ನಪ್ಪನ ಕೇಳಿದ್ರೆ ಬಸ್ ಸ್ಟ್ಯಾಂಡ್ ಉದುರ್ಸೋದೆ ಹೋಗ್ತಾ ಇರೋದೆ.
ನನ್ನ ಎತ್ಕೆ ನಾನು ನಡ್ಕೊಂಡ್ ಬರೋದಿಲ್ಲ ಇಲ್ಲಿಂದ. ಬಸ್ ಸ್ಟ್ಯಾಂಡ್ ಭಾಳ ದೂರ ಐತೆ, ಹೆಂಗೆ ನಡ್ಕೊಂಬರ? ಎತ್ಕೊಂಡು ಹೋಗಿ ನೀನು. ಆ ಕಡೆಯಿಂದ ಬರೋಕಾರೆ ನಡ್ಕೊಂಬರುತ್ತೆ ನಾನು ಎತ್ಕೆ.
ನಡಿ ಮುಂದೆ ನೋಡ್ಕೊಂಡು ಎತ್ಕೊಳೋದು ಗಿತ್ಕೊಳೋದು ಏನಿಲ್ಲ, ಅದೇನಿಲ್ಲ ಹತ್ರ ಊರೈತೆ ಅಂತ ಮಾಡಿದ್ಯಾ ನೀನು ಎತ್ಕೊಂಡು ಅಡ್ಡಾಡ್ಸಕ್ಕೆ? ಸಣ್ಣ ಹುಡುಗ ಇದೆ ಅಲ್ಲಿ ನೋಡಕ್ ಗುಂಡು, ನಾವು ರಜ್ಜಿ ಹಿಂದ್ಗಡೆ ಹೋಗ್ತಿರೋಣ. ನಡಿ ಸುಮ್ಕೆ, ಮತ್ತೆ ಇಲ್ಲ ಉದುರ್ಸ್ ಹೋಗ್ಬಿಡ್ತು ನೋಡಲ್. ಕರಿಯನ ನಿಮ್ಮ ಅವ್ವ ಇನ್ನು ಹೊರಗೆ ನಿಂತದಳು, ಕರಿಯನ ಕರ್ಕೊಂಡು ಹೋಗುವಂತೆಯ. ನಡಿ ಬಂದ್ ನೋಡ್ಕೊಂಡು. ಏ ಗುಂಡ, ನಿಂತ್ಕೊಳ್ಳ, ಇನ್ನು ಎಲ್ಲೋಗ್ತೀಯ? ಇಲ್ಲ ಯಾರನ್ನಾರ ಕೇಳೋಣ, ಬಸ್ ಬಂದೈತೆ ಎಷ್ಟೊತ್ತಿಗೆ ಹೋಗ್ತೈತೆ ಏನಾರೇ. ಇನ್ನು ಮುಂದಕ್ಕೆ ಹೋಗ್ಬೇಡ, ಅಲ್ಲಿ ಬಸ್ ನಿಂತ್ಕೊತವೆ, ಹಿಂದಕ್ಕೆ ಬಾ, ನಿಂತ ಇಲ್ಲೇ. ಅಲ್ಲವಾ, ಈಗ ಯಾರನ್ನ ಕೇಳೋದು? ಹಾ, ಅಲ್ಲದೆ ಯಾರ ಅಯ್ಯಪ್ಪ ಬರ್ತೈತೆ ನೋಡು, ಅವ್ರನ್ನಾರ ಕೇಳು. ಮಂತ್ರ ಇದ್ದು ಬಸ್ಸು ಹೋಗೈತೆ ಇಲ್ಲ ಅಣ್ಣ, ಸೀಟ್ ಸಿಗ್ತಾವಂತನೂ ಕೇಳು. ಇವನು ಹೇಳ್ತಾರೆ ನೋಡಿ, ಬಿರ್ಬಿರ್ನಿ ಹತ್ಕೊಂಡು ಹೋಗ್ಬಿಡ, ನೀನು ಬಂದಿಲ್ಲ ಅಂತ ಕಾಣಿಸ್ತತಿ. ಯಾರೇ ಇವತ್ತು ಜನನೇ ಇಲ್ಲ ನೋಡು, ಯಾಕ ಏನಪ್ಪ.
ಅಣ್ಣಾರ, ಮಂತ್ರಾಲಯಕ್ಕೆ ಹೋಗೋ ಬಸ್ ಹೋತೇನ್ರಿ? ಎಷ್ಟೊತ್ತಿಗೆ ಬರ್ತೈತಿ? ಸೀಟ್ ಗೀಟ್ ಸಿಗ್ತಾವ ಹೆಂಗ? ನೀವೆಲ್ಲಿಗೆ ಹೋಗೋರದಿರಿ? ಅಯ್ಯೋ ಯವ್ವ ಯವ್ವ, ಒಂದು ಒಂದು ಕ್ವಶನ್ನೇ ಕೇಳವು. ಪಟ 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 ಅಂತ ಕೇಳಿದ್ರೆ ಏನು ಹೇಳೋಣ? ಮಂತ್ರಾಲಯಕ್ಕೆ ಹೋಗೋ ಬಸ್ಸು ಈಗ 5 ನಿಮಿಷ ಆತು ನೋಡಿ ಹೋತು. ನೀವೇನು ಮಂತ್ರಾಲಯಕ್ಕೆ ಹೋಗಕ್ಕೆ ಬಂದಿದ್ದೀರೇನು? ಹಾಂ, 5 ನಿಮಿಷ ಆಯ್ತು ಹೋಗಿ. ಅಯ್ಯೋ ಅಯ್ಯೋ ಅಯ್ಯೋ, ನಾನು ಹೇಳ್ದೆ ಬೀರ್ ಬೀರ್ನೆ ಬರ್ರಿ ಬರ್ರಿ ಅಂದ್ರೆ ಬರಲಿಲ್ಲ ನೋಡಿ. ಈಗ ಏನು ಮಾಡ್ಬೇಕು ಹೇಳಪ್ಪ? ಈಗ ವಾಪಸ್ ಮನೆಗೆ ಹೋಗಂಗಾಯ್ತಾ ದೇವಸ್ಥಾನಕ್ಕೆ ಅಂತ ಹೋಗಕ್ಕೆ ಮುಂದು. ಏನಪ್ಪ, 5 ನಿಮಿಷ ಆಯ್ತು ಹೋಗಿ. ಅಯ್ಯೋ ಅಣ್ಣ, ಒಂಚೂರು ಫೋನ್ ಮಾಡೋಣ, ಹಿಂಗೆ ಜನ ಇದ್ದಾರೆ, ಮಂತ್ರಾಲಯಕ್ಕೆ ಹೋಗೋರು ಬಂದು ಹತ್ತಿಸ್ಕೊಂಡು ಹೋಗು ಅಂತ. ನಾವು ನೋಡು 5 ನಿಮಿಷ ಲೇಟಾಗಿ ಬಂದಕ್ಕೆ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಎಂತ ಜನಪ್ಪ. ಒಂಚೂರು ಫೋನ್ ಗೀನ್ ಮಾಡ್ತೀಯಣ್ಣ, ಬಂದು ಹತ್ತಿಸ್ಕೊಂಡು ಹೋಗ್ತಾರೆ. ಅಯ್ಯವ್ವ, ಅದು ಈ ಫೋನು ಈಗ 5 ನಿಮಿಷಕ್ಕೆ ಅಲ್ಲೇ ಊರು ಬಿಟ್ಟು ಹೋಗಿರ್ತೈತಿ. ಫೋನ್ ಮಾಡಿದ್ರೆ ಅವರೆಲ್ಲಿಂದ ಬರಲ್ತೀಯೇ? ಈಗ ನೆಕ್ಸ್ಟ್ ಬಸ್ ಐತೆ ನೋಡು. ಈಗ 1 ಗಂಟೆ, 3 ಗಂಟೆಗೆ ನೆಕ್ಸ್ಟ್ ಬಸ್ ಐತೆ, 3, 3:30ಗೆ ಬರ್ತೈತೆ. ಹೋಗಿ ಮನೆಗೆ ಹೋಗಿ ಮತ್ತೆ ಬಂದ್ಬಿಡ್ರಿ, ಇಲ್ಲಾಂದ್ರೆ ಇಲ್ಲೇ ಕಾಯ್ಕೊಂತ ಕುತ್ಕೊಂಡಿದ್ದು ಆ ಬಸ್ಸಿಗೆ ಹೋಗಂತ್ರಿ. ಏ, ಬಸ್ ಹೋಗಿತ್ತಂತೆ ಕಣೆ, ನೀವೇ ಲೇಟಾಗಿ ಬಂದದ್ದು. ತಡಿ, ಈಗ ಅಜ್ಜಿ ಸೊರ್ರೆ ಬೈತಾರೆ ನಿಮಗೆ. ಎಷ್ಟು ಲೇಟಾಗ ಬರೋದು? ನಿಮ್ಮಿಂದ ಬಸ್ ತಪ್ತಲ್ಲಿ. ಹಾಂ, ನಾ ಹೇಳ್ದೆ, ಹೇಳಿದ ಮಾತು ಕೇಳಲ್ಲ. ಎಲ್ಲಿ ಹೋಗಿ ಬರ್ತೀಯಪ್ಪ? ಊರಿಗೆ ಹೋಗಿ ಬರೋದಕ್ಕೆ 5 ಮೈಲ್ ಆಕತಿ. ಹಾಂ, ಓಡಾಡೋದು ಬರೋದನ್ನೇ ಮಾಡೋನೇನು. ನಮ್ಮ ಅಯ್ಯಪ್ಪ ಬಸ್ಸಿನ ಟೈಮ್ ಕ್ಲೀನಾಗಿ ಕೇಳಿಲ್ಲ. ಇವಳು ರಂಗ ಒಬ್ಳು ಲೇಟಾಗಿ ಬಂದ್ಲು. ಅಯ್ಯೋ ಅಯ್ಯೋ ಅಯ್ಯೋ, ಇವು ಕೇಳಿದ್ರೆ ಅರ್ಥ ಆಗೋದಿಲ್ಲ. ಇವು ಹುಡುಗ ಹುಡುಗಿಯರನ್ನ ಕರ್ಕೊಂಡು ನಮ್ಮ ಈ ಮುದುಕರಿಗೆ ಅಲ್ಲಿಗೆ ಹೋಗಿ ಹೋಗಿ ಸಾಕಾಗೋಗ್ಬಿಟ್ಟತೆ. ನನಗೋ ಸೊಂಟ ನೋವು, ಮೈ ನೋವು. ಹಾಂ, ಏನು ಮಾಡಕ್ಕೆ? ಈಗ ನೆಕ್ಸ್ಟ್ ಬಸ್ 3 ಗಂಟೆಗೆ ಅದಕ್ಕೆ ಒಂಚೂರು ಸೀಟಾರ ಕೊಡ್ಸಪ್ಪ, ಹೇಳಿರಿ ಹಿಂಗೆ ಬರ್ತಾರೆ ಅಂತ ಮತ್ತೆ. ಇಲ್ಲೇ ಕುತ್ಕೊಂಡು ಕಾಯ್ತೀವಿ, ನಾವೇನು ಊರಿಗೆ ಹೋಗೋಕ್ಕಿಲ್ಲ. ಹ್ಞೂ, ಹೇಳ್ತೀನಿ. ನೆಕ್ಸ್ಟ್ ಬಸ್ ಬರ್ತೈತಿ 3 ಗಂಟೆಗೆ. ನಾನು ಇಲ್ಲೇ ಓಡಾಡ್ಕೊಂತ ಇರ್ತೀನಿ. ನಾನು ಇಲ್ಲೇ ಬಸ್ ತವನೇ ಕೆಲಸ ಮಾಡೋದು. ನಾನು ಕಾಯ್ಕೊಂತ ಇರ್ತೀನಿ, ಓಡಾಡ್ಕೊಂತ ನೋಡ್ತಿರ್ತೀನಿ. ಬಂದ ತಕ್ಷಣ ನಿಮ್ಗೆ ಹೇಳ್ತೀನಿ ತಡ್ರಿ. ಅಲ್ಲಿ ತನಕ ಇಲ್ಲೇ ಎಲ್ಲರೇ ಕೂತ್ಕೊಳ್ರಿ. ಸುಬ್ಬಕ್ಕ, ಇವತ್ತು ನನ್ನಿಂದ ನಿನಗೆ ಬಸ್ ತಪ್ಪಿಬಿಡ್ತು. ಮತ್ತು ಬೇಜಾರಾಗಬೇಡ. ದೇವರಿಗೆ ಅಂತ ಹೊಂಟೀವಿ, ಮತ್ತು ಸಿಡಿ ಸಿಡಿ ಅಂದ್ರೆ ಚೆನ್ನಾಗಿರಕ್ಕಿಲ್ಲ. ಈ ಹುಡುಗಿಯಿಂದನೇ ಹಂಗಾತವ. ಮತ್ತೆ ಇದು ಆಟ ಮಾಡು ಮಾಡು, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಅವ್ರವ್ವ ಹಿಂಗೆ ಕೈಲಿ ನೋಡ್ಕೊಳಕ್ಕಾಗಲ್ಲ. ಅದು ಮೊದಲೇ ಕೈ ಕಾಲು ನೋವು ಅಂತೀರ ಅಂತ ಬಿಡ್ಲಿಲ್ಲ, ಲೇಟ್ ಆಗೋತ್ ನೋಡು. ಏನಾಯ್ತದ ಈಗ? ಕುತ್ಕೊಳ್ರಿ, ಇಲ್ಲೇ ಕುತ್ಕೊಳ್ರಿ. ಹುಡುಗ್ರ ಕುತ್ಕೊಳ್ರಿ, ಎಲ್ಲೂ ಹೋಗಂಗಿಲ್ಲ ನೋಡು, ಸುಮ್ ಕುಂತಿರ್ಬೇಕು. ಸ್ವಲ್ಪ ಹೊತ್ತು ಇಲ್ಲೇ ಉಳ್ಕೊಂಡ್ಬಿಡ್ತೀನವ. ಇವಾಗ ನೋಡು, ಬಸ್ ಬರೋ ತನಕ ಕಾಯ್ಬೇಕು. ಸುಮ್ಮನೆ ಉಳ್ಕೊಂಡಾರೆ ಇದ್ರೆ ಸರಿ ಹೋಗ್ತೈತಿ. ಇನ್ನು 3 ಗಂಟೆಗಲ್ಲ, ಸುಮ್ಮನೆ ಒಂದು ತಾಸತ್ತು ಇಲ್ಲೇ ಉಳ್ಕೊಂಡ್ರಿ. ಇವತ್ತು ಜನ ಬೇರೆ ಇಲ್ಲ, ಸರಿ ಹೋಯ್ತದೆ. ಬಸ್ ಬಂದ ತಕ್ಷಣ ಅಯ್ಯಪ್ಪ ಹೇಳ್ತೀನಿ ಅಂದಲ್ಲ, ಹೋಗೋಣಂತ್ರಿ.
ನಾನು ಕೂತಾನಲ್ಲ ಇಲ್ಲೇ, ಬಸ್ಸು ಬರ್ತೈತಲ್ಲ, ನಾನು ನೋಡ್ಕೊಂತ ಇರ್ತೀನಿ. ನೋಡ್ಕೊಂತ ಇದ್ದು ಬಸ್ ಬಂದ ತಕ್ಷಣ ಹೇಳ್ತೀನಿ, ಎದ್ಬಿಡು. ಇಲ್ಲೇ ಅಡ್ಡಾಡ್ಕೊಂತ ಇರ್ತೀವಿ.
ಹಲೋ ಹಲೋ, ಹ್ಞೂ, ಹಿಂಗೆ ಮಂತ್ರಾಲಯಕ್ಕೆ ಹೊಂಟಿದ್ವವ, ಬಸ್ ಇರಲಿಲ್ಲ.
3 ಗಂಟೆಗೆ ಬಸ್ಸು ಅಂದ್ರೆ ಇಲ್ಲೇ ಉಳ್ಕೊಂಡಿದ್ದೆ. ಮತ್ತೆ ನಿನ್ ದ್ಯಾಸ ಆಯ್ತು ಅಂತ ಫೋನ್ ಮಾಡಿದೆ ನೋಡು, ಬಸ್ಸು ಹೋಗ್ಬಿಟ್ಟತ್ತೆ. ಹ್ಞೂ, ಇಲ್ಲೇ ಕಾಯ್ಕೊಂತ ಇದ್ವಿ. ಮತ್ತೆ ಮನೆಗೆ ನಾನು ಬುತ್ತಿ ಕುಕ್ಕೆಗೆ ಇದನ್ನೇ ಇಡ್ಲಿಲ್ಲ. ಮುದ್ದೆದು ತೊಟ್ಟಿ ಇದ್ರಕ್ಕೆ ಹಾಕಿದ್ದೆ ಬಾಕ್ಸ್ನಾಗೆ, ಇಟ್ಟಿಲ್ಲ. ಅದನ್ನ ಚೂರ ಇಟ್ಕೊಂಡು ಹೋಗ್ಬಿಡ್ರಿ. ನಾನು ಅರ್ಜೆಂಟ್ ಆತೊಂದು ಚಿನ್ನ ಒಂದು ದಾನ್ಲೆಗೆ ಹಂಗೆ ಬಂದೆ. ಹೊಲಕ್ಕೆ ಮತ್ತೆ ತಗೊಂಡಂಗೆ ಓದ್ಗಿದ್ದೀರ. ಮತ್ತೆ ಎರಡೆರಡಪ್ಪ ಹೊಲದಿಂದ ಮನೆಯಿಂದ ಹೊಲಕ್ಕೆ ಓಡಾಡೋದೇ ಆಯ್ತದೆ. ಏನ್ ಮಾಡೋಣ, ಇಲ್ಲೇ ಕಾಯ್ತಿದೀವಿ. ಸುಬ್ಬಕ್ನು ಕುಂತವಳೆ, ಹಾಂ, ಚಿನ್ನವಿಲ್ಲಿ ನಿಂತ್ಕೊಂಡವಳೆ, ಗುಂಡ ನಾನು, ಗುಂಡ ರಾಮ ಎಲ್ಲರೂ ಇಲ್ಲೇ ಕೂತ್ಕೊಂಡಿದ್ವಿ. ಹಾಂ, ಅಯ್ಯೋ, 5 ನಿಮಿಷ ಗಾಡ ಬಂದಿದ್ರು ಸಿಕ್ಬಿಡೋದು. 5 ನಿಮಿಷ ನೋಡು, ನನ್ನಿಂದನೇ ಲೋಟ್ ಆಗಿದ್ದೀಗ. 5 ನಿಮಿಷಕ್ಕೆ ಬಂದಿದ್ರು ಹೋಗಿರ್ತಿದ್ವಿ ಗಲೆಯ. ನನ್ನಿಂದ ಇವ್ರನ್ನೆಲ್ಲ ಕಾಯ್ಸಂಗಾತು. ನೀವು ಬೇರೆ ಮನೆಗೆ ಬಿರ್ಬಿರ್ನೆ ಒಣ್ಣಕ್ಕೂ ಬಿಡ್ಲಿಲ್ಲ, ಏನು ಬಿಡ್ಲಿಲ್ಲ. ಈಗ ಹಿಡ್ಕೊಂಡು ಹೋಗು ಮತ್ತೆ ಮನೆಗೆ, ಎಲ್ಲದನ್ನು ಬಿಟ್ಬಿಟ್ಟು ಹೋಗ್ಬೇಡ. ವಾ, ನಾನು ಅಂತ ಸತ್ ಮನಿಕಿಂತೀನಿ ಬಸವಂಟ ಅನ್ನೋದು ನನಗೆ ನೋಯ್ತತಿ ಅಂದ್ರೆ ಕೇಳಬಾರ್ದು ನನ್ನ ಹಿಂಸೆ. ಯಾರಿಗೆ ಹೇಳಮ್ಮ? ಅದು ದೇವ್ರಿಗೆ ಹೋಗ್ತೀನಿ ಅಂತ ಮೊದ್ಲಿಂದ ನಾನು ಅನ್ಕೊಂಡಿದ್ದೆ. ಬರ್ತನಪ್ಪ ನಿಲ್ಸೋ ನಿಧಾನಕ್ಕೆ ಅಂತ ಬಂದೆ. ನೋಡಿ, ಇಲ್ಲಿ ನನಗೆ ಕುಂತ್ಕೊಂಡು ಕಾಯ್ಬೇಕು ಅಂದ್ರೆ ಆಗಲ್ಲ. ಬಸ್ನೇ ಕರೆ ಆಗಿದ್ರೆ ಸುಮ್ಮನೆ ನಿದ್ದೆ ಹೊಡೆದು ಬಿಡೋಣ ಅಂತಾನೆ ನಾನು ಬಂದೆ. ಯಾವ್ದಾರ ಕಿಟಕಿ ಪಕ್ಕ ಸೀಟ್ ಸಿಕ್ಕರೆ ಕೂತ್ಕೊಂಡು ನಿದ್ದೆ ಹೊಡೆದು ಬಿಡೋಣ ಗಾಳಿಗೆ ಬೆಚ್ಚಗೆ ಅಂತ. ನೋಡಿ, ಇಲ್ಲಿ ನೋಡಿದ್ರೆ ಈ ಗತಿ ಆಯ್ತು. ನಾನು ಸುಮ್ಮನೆ ನೋಡ್ಕೋಬೇಕಷ್ಟೇ ಈಗ. ಹಾಂ, ಸುಮ್ಮ ಅಕ್ಕಬೇಕು ನೋಡು, ನಿದ್ದೆ ಏನದು ಎಳಿತೈತೆ. ಸುಮ್ಮ ಅಕ್ಕನಕ್ಕೂ ಈ ಹುಡುಗರದೊಂದು ಚಿಂತೆ ನೋಡವ. ಈ ಹುಡುಗರ್ನೆಲ್ಲಿ ಕಾಯ್ಕೊಂತ ಇರ್ಬೇಕು. ಈ ಹುಡುಗರ್ನ ಅತ್ತಗೊಕ್ಕವೋ ಇತ್ತಗೊಕ್ಕವೋ ಅಂತ. ಎರಡು ದಿನ ಬರೋಣ ಆರಾಮಾಗಿ ಅಂತಂದ್ರೆ ಹಿಂಗೆ ಬಸ್ಸಿಂದ ಹಿಂಗೆ ಆಗ್ಬಿಡ್ತತ್ತಲ್ಲ ಎಲ್ಲಿಗಾರ ಹೊಂಟಾಗ, ನನಗೆ ಅದೇ ಚಿಂತೆ ನೋಡು. ಮಕ್ಕಂದ್ರೆ ನಿದ್ದೆ ಬರ್ತಲ್ಲ ನನಗೆ. ಅತ್ತೆರ ಮಕ್ಕಳ್ರಿ, ಯಾಕಂಗೆ ಕುತ್ಕೊಂಡಿದ್ದು ಗುಡಿಸ್ತೀರಿ? ಅಯ್ಯೋ, ಹಂಗೆ ಬಿದ್ದಿದ್ದೀರಿ ಮತ್ತೆ ಮುಂದಕ್ಕೆ. ಮಕ್ಕಂದರೆ ಮಕ್ಕಳು, ನಾನು ಎಬ್ಬರಿಸ್ತೀನಿ. ಅವಣ್ಣ ಹೇಳ್ತೀನಿ ಅನ್ನತ್ತಲ್ಲ, ಅದಕ್ಕೆ ಕುತ್ಕೊಂಡು ಕಾಯ್ತಾವೆ. ಬಂದ ತಕ್ಷಣ ಎಬ್ಬರಿಸ್ತೀನಿ. ಕುತ್ಕೊಂಡೆ ತುಗುಡಿಸ್ತೀರಪ್ಪ ನೀವಂತೀವಿ. ಅವ್ವ, ಜನ ಎಲ್ಲ ಓಡಾಡಿರ್ತಾರೆ. ಯಾಕೆ ಕುತ್ಕೊಂಡ ತಕ್ಷಣ ಮೈಯೆಲ್ಲ ಒಂಥರ ಆತ. ಅದಕ್ಕೆ ಕುತ್ಕೊಂಡೆ ನೋಡು. ಮಕ್ಕಂದ ತಕ್ಷಣ ಒಂಥರ ಆಗ್ಬಿಡ್ತು ನನಗೆ. ಜನ ಎಲ್ಲ ಓಡಾಡಿರ್ತಾರೆ, ಹೆಂಗ್ ಮಕ್ಕ ನಾನು? ನೀನಂತೂ ಕಸೆ ಕುಂತು ಬಿಟ್ಟಿದೀಯ. ಸೀರ್ ಗೀರ್ ಕೊಳೆ ಹಾಕೋದಿಲ್ಲ ಏನದು? ಎದ್ದರೆ ನಿಂತ್ಕೊತ ಹೋಗ್ಲಿ. ನಾವಂತೂ ಮುದುಕ್ರವ, ಎಲ್ಲಿ ಬೇಕಲ್ಲೇ ಮಕ್ಕಳಂಗೆ ಹಾಕೋದು, ಕುತ್ಕೊಳಂಗೆ ಹಾಕೋದು. ನೀವು ಹುಡುಗಿಯರಾಗಿ ಎಲ್ಲಿ ಬರ್ತೀಯ ಅಲ್ಲೇ ಕಸೆ ಕುತ್ಕೊಂಡಿದ್ದೆ. ಗುಂಡು ನೋಡು. ಹಾಂ, ಅವನು ನಿನ್ನಂಗೆ ಕಲ್ತಾನೆ, ಬಂದ ಕುತ್ಕೊಂಡ. ಅಯ್ಯೋ ದೇವ್ರೆ, ನಾನು ಮಕ್ಕಂದೆ ಹಂಗೆ ಸುಮ್ಮನೆ ಒಂದು ಜಂಪ್ ನಿದ್ದೆ ಕಳೀತು ನಾಟೆ. ಬಸ್ ಬರೋ ತನಕ ಇನ್ನೇ ಮಾಡೋಣ. ಇವಳದು ಮಾತಾಡೋದು ಮುಗಿಯಲ್ ತೆಗಿ. ಫೋನ್ನಾಗೆ ಫೋನ್ ಕಿವಿಗೆ ಇಟ್ಟಳು ರಂಗವ್ವ, ಬಿಡೋದಿಲ್ಲ. ನೀನೂ ಮಾತಾಡ್ತಾವಳೆ. ಆ ಬಸ್ಸಿಂದು ಜ್ಞಾನ ಮತ್ತೆ ಇಲ್ಲ. ಆ ಚಿನ್ನವ ಎತ್ತಂದ್ರೆ ಹೋದ್ರೆ ಗೊತ್ತಾಕತ್ತೆ. ಚಿನ್ನಮ್ಮ, ಏ ನಿಮ್ಮ ಅಜ್ಜಿ ನೋಡಲ್ಲ, ನೀನು ಮಾತಾಡ್ತಾನೆ ಅವಳೆ. ಫೋನ್ ಇಸ್ಕೊಂಡು ಸುಮ್ಮನೆ ಬ್ಯಾಗ್ ಹಾಕಿಡೋಗು.
ಅಜ್ಜಿ, ಫೋನ್ ಇಡಜ್ಜಿ, ಸಾಕು. ಅಲ್ಲಿ ಬಾ, ಅಲ್ಲಿ ಅಂಗಡಿ ಕಾಣಿಸ್ತೈತಲ್ಲ, ಏನಾರು ತಿನ್ನಂಗೆ ಕೊಡ್ಸು ಬಾ ನೀನು. ಆವಾಗಿಂದ ಮಾತಾಡ್ತಾನೆ ಇದೆಯಾ. ಇವಾಗ ಬಸ್ ಬರ್ತದ, ನಾವೆಲ್ಲ ಬಂದು ಭಾಳ ಹೊತ್ತಾತಲ್ಲ.
ಹೊಟ್ಟೆ ಹಸಿತ್ ನನಗೆ, ಏನಾರ ಕೊಡ್ಸ್ಬಾ ನೀನು.
ಹ್ಞೂ, ಅಲ್ಲೇ ಸುಬ್ಬಜ್ಜಿ ಹೇಳಿಲ್ಲ ಅಂಗಡಿ ಮನೆಗೆ ಗಿಂಗಡಿ ಮನೆ ಅಂತ ಹೋಗಂಗಿಲ್ಲ ಅಂತ. ಇಲ್ಲಿಂದ ಬಸ್ ಹತ್ಕೊಂಡು ಮಂತ್ರಾಲಯ ಕಾಣೋ ತನಕ ಏನು ಕೊಡ್ಸೋದಿಲ್ಲ. ಮತ್ತೆ ಬಸ್ನಾಗ ನೀವು ವಾಂತಿ ಮಾಡ್ಕೆ ಮಾಡ್ಕೆ ಮಾಡ್ಕೊಂತೀರಿ. ನಾವೇನು ಸುಮ್ ಕುತ್ಕೊಳಕ್ ಬಿಟ್ಟು ನಿಮಗೆ ಇಲ್ಲಿ ಕಾಲದಲ್ದಲ್ಲಿ ನಿಮಗೆ ಬಸ್ನಾಗ ವಾಂತಿ ಮಾಡ್ಕೊಂತೀರಿ ವಾಂತಿ ಮಾಡ್ಕೊಂತೀರಿ ಅಂತ ಕಾಯನೇನು? ಕಂಡಕ್ಟರ್ ಡ್ರೈವರ್ಗಳು ಬೈತಾರೆ, ಬಸ್ನೆಲ್ಲ ಗಲೀಜು ಮಾಡಿಕ್ತೀರಿ ವಾಂತಿ ಮಾಡಿ ಅಂತ. ಸುಮ್ಮನೆ ಇರ್ಬೇಕು ನನಗೆ. ತಿನ್ನಕ್ ಕೊಡ್ಸಂದ್ರೆ ನನ್ಗೆ ಇಲ್ಲದ ಕೋಪ ಬರ್ತದೆ ನೋಡು.
ಹ್ಞೂ, ಮತ್ತೆ ನಾನಂತೂ ಏನು ಕೇಳ್ತಿಲ್ಲಪ್ಪ ಅಲ್ಲಮ್ಮ? ಅಲ್ಲವ ಸುಬ್ಬಜ್ಜಿ, ನಾನೇನು ಕೇಳಲ್ಲ, ನಾನ್ ಜಾಣ ಚಿನ್ನಿ ದಡ್ಡಿ, ನನಗೇನು ಬೇಡ. ಆಮೇಲೆ ಅಲ್ಲಿ ಹೋದ್ಮೇಲೆ ಅಮ್ಮ ನನಗೆ ಆಟ ಸಾಮಾನು ಎಲ್ಲ ಕೊಡಿಸ್ತೀನಿ ಅಂತ ಹೇಳಿದ್ದೆ. ಹ್ಞೂ, ನಾನು ಜಾಣಿನೇ, ನನಗೂ ಬೇಡ ಬಿಡು. ನಾನು ಅಲ್ಲಿ ಹೋದ್ಮೇಲೆ ಆಟ ಸಾಮಾನು ತಾಂತೀನಿ ಅಲ್ಲಮ್ಮ?
ಅದೇ ಎದ್ದೇಳ್ರಿ ಎದ್ದೇಳ್ರಿ, ಬಸ್ ಬಂದ್ ನೋಡ್ರಿ. ಅಲ್ಲಿ ಕಡೆ ತಿರ್ಕೊಂತೈತೆ, ಇನ್ನೇನು ಆ ಕಡೆ ನೆಕ್ಸ್ಟ್ ಸ್ಟಾಪ್ನಾಗ ಐತೆ. ಅಲ್ಲಿ ಕಡೆಗೆ ಬರತ್ತಿಗೆ ಎದ್ದು ಗಡಗಡ ಬ್ಯಾಗ್ ತಗೊಂಡು ರೆಡಿ ಆಗಿರ್ರಿ. ಮತ್ತೆ ಇದನ್ನು ತಪ್ಪಿಸ್ಕೊಂಡ್ರೆ ಮುಗೀತು, ಮನೆಗೆ ವಾಪಸ್ ಹೋಗೋದೆ ನೀವು. ಎದ್ದೇಳ್ರಿ ಎದ್ದೇಳ್ರಿ, ಎದ್ದೇಳವೋ ನೀನೇ ನಿಂಗೆ ಕುಂತ್ಬಿಟ್ಟು ಎದ್ದೇಳಪ್ಪ ಗುಂಡಣ್ಣ. ಇಲ್ಲಿ ಎಲ್ಲೈತಪ್ಪ? ನೆಕ್ಸ್ಟ್ ಇದ್ರಾಗ ಐತೇನು? ಸೀಟ್ಗಳು ಸಿಗ್ತವೆ ಇನ್ನು? ಸೀಟಿಗೆ ಹೇಳಿದ್ಯಾ? ಅಯ್ಯೋ, ಬಸ್ಸೇ ಖಾಲಿ ಐತ್ ಕಣವ. ಈ ಇದ್ರಾಗ ಯಾರು ಹೋಗ್ತಾರೆ ಈಗ ಮಳೆಗಾಲ ಅಂತ ಹೋಗೋದು ಕಮ್ಮಿ. ನೀವು ಯಾಕೆ ಈ ಟೈಮ್ನಾಗ ಹೊಂಟ್ಬಿಟ್ಟಿದ್ದೀರಾ? ಮಂತ್ರಾಲಯಕ್ಕೆ ಬರ್ತಂತ, ದೇವ್ರು ಒಳ್ಳೇದು ಮಾಡಲಿ. ಸೀಟ್ಗಳದಾವೆ, ಎಲ್ಲವೂ ಸಿಗ್ತವೆ, ಎದ್ದೇಳ್ರಿ ಈಗ. ನಡ್ ನಡ್ರಿ, ಒಂಚೂರು ಮುಂದಕ್ಕೆ ನಡ್ರಿ, ಇಲ್ಲಿ ಬಸ್ ಎಲ್ಲ ಬರ್ತಾವೆ. ಏ ಹುಡುಗರು, ಕೈ ಇಟ್ಕೊಳ್ರವ, ಬಸ್ ಹತ್ರ ಓದ್ಗಿದಾರೆ. ದಿವ್ನ ಕೈ ಇಟ್ಕೊಳ್ರಿ. ಹಾಂ, ಅದು ಹತ್ತಕ್ಕರ ಹುಷಾರು. ನೀನು ಸೇರೆ ಒಂಚೂರು ಮ್ಯಾಕ್ ಕಟ್ಕೊಂಡು ನೆಟ್ಟಗೆ ನಿಧಾನಕ್ಕೆ ಹೊತ್ತು. ಹಾಂ, ನೋಡಿದ್ರಲ್ಲ ಕತಿಯ, ಮಂತ್ರಾಲಯಕ್ಕೆ ಹೋಗಿ ಬರ್ತೀವಿ. ಹಾಂ, ಹೋಗಿ ಬಂದು ನಿಮ್ಮನ್ನೆಲ್ಲ ಮಾತು ಕಾಣ್ತೀನಿ. ಅಲ್ಲಿವರೆಗೂ ಹಾಂ ಎಲ್ಲರೂ ಉಂಡು ತಿಂದು ಚೆನ್ನಾಗಿರ್ರಿ. ಹಾಂ, ಎಲ್ಲಿಗಾರ ಹೋಗ್ಬೇಕಾರೆ ಬಸ್ ಎಷ್ಟು ಗಂಟೆಗೆ ಏನು ಕೇಳಿ ಬಿರ್ಬಿರ್ನೆ ರೆಡಿಯಾಗಿ ಹೋಗ್ರಿ, ಸರಿ ಏನು? ನಮ್ಮಂಗೆ ನೋಡ್ರಿ, ಬಂದಿಲ್ಲ ಬಸ್ ಸ್ಟ್ಯಾಂಡಾಗೆ ಕಾಯಂಗೆ ಆಗ್ಬಾರ್ದು. ಎಲ್ಲಿಗಾರ ಹೋಗ್ಬೇಕಾದ್ರೆ ಬಸ್ ಎಷ್ಟೊತ್ತಿಗೆ ಬರ್ತತೆ, ಎಷ್ಟೊತ್ತಿಗೆ ಬಸ್ ಸ್ಟ್ಯಾಂಡ್ ಬಿಡ್ತತೆ ಅನ್ನೋದನ್ನ ತಿಳ್ಕೊಂಡು ಮನೆ ಬಿಡ್ಬೇಕು. ಬಸ್ನ ನಾವು ಕಾಯ್ಬೇಕು, ನಮ್ಮನ್ನು ಬಸ್ ಕಾಯ್ತದೆ. ಹಾಂ, ಬಾಯ್ ಬಾಯ್, ನಾವು ಹೋಗಿ ಬರ್ತೀವಿ, ನೀವು ಹುಷಾರಾಗಿರ್ರಿ. ಬಂದು ಕಾಣ್ತೀನಿ ನಿಮ್ಮನ್ನು.